thank <laughs> you ಹೋಗಿರ್ಬೇಕು ಅಂತೀನಿ ಯಾವು ಯಾರು ನಾಯಿ ಕಣ್ಣಿಗೆ ಕಾಣುವಲ್ಲ ಅಯ್ಯ ಇಲ್ಲ ಯಾರೋ ಒಬ್ಬರು ಸಾಹೇಬ ಅಂತಾರ ನಮಸ್ಕಾರ ರೀ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಅಯ್ಯೋ ನೀನು ಹೋಗುದು ಹೊಗ್ಗಿ ಉಣ್ಲಿ ಅಲ್ಲ ನಾ ನಮಸ್ಕಾರ ಮಾಡಿದ್ರ ನಾಯಿ ನಾ ಏನಾಕತ್ತೈತಲ್ಲ ಇದಂತೀನಿ ನಾವು ಫಾರೆನ್ಸ್ ಬಂದಿವಿ ಇಲ್ಲಿ ಪಾರಿನ್ಸ್ ಇಲ್ಲಿ ಶೂಟಿಂಗ್ ಮಾಡಕ್ಕೆ ಬಂದಿ ಶೂಟಿಂಗ್ ಅಪ್ಪ ಶೂಟಿಂಗ್ ಮಾಡಕ್ಕೆ ಬಂದ್ರಾ ಯಪ್ಪ ಯಾಲ್ ನಡೆದ ಶೂಟಿಂಗ್ ಕಬ್ಬಿನ ಪಡದಾಗ ಆ ಲಾಯ ಅಲ್ಲಾರ್ ಕಂಟಾಗ ಸಣ್ಣಗೆ ಜುಳು ಜುಳು ನೀರು ಹೋಗಿರ್ತ ಆ ಇಲ್ಲಿ ಅಪ್ಪ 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 ದೊಡ್ಡ ಪ್ರಾಜೆಕ್ಟ್ ಕಬ್ಬಿನ ಪಡದಾಗ ಜಾಲಿ ಕಡದ ಆ ಲಾಯ ಎಲ್ಲೆಲ್ಲೋ ಶೂಟಿಂಗ್ ಮಾಡ್ತಾರ ನೀವೇನ್ ರೀ ಕಬ್ಬಿನ ಪಡದಾಗ ಮಾಡ್ತನ ಅಂತಿರಲ್ಲ ಎಲ್ಲರೂ ಎಲ್ಲೆಲ್ಲೋ ಮಾಡ್ರಿ ಮತ್ತೆ ಇಲ್ಲಿ ಮಾಡೋರು ಯಾರು ಹಂಗಾದ್ರೆ ಅಪ್ಪ ನಾನು ನೋಡಬೇಕು ಅನ್ನೋ ಆಸೆ ಐತಿ ಎಲ್ಲಿ ನಡೆದ್ ನಾನು ಬರ್ತೀನಿ ನೋಡ್ರಿ ಸಾರಿ ಏನಾಗಿದೆ ಅಂದ್ರೆ ಶೂಟಿಂಗ್ ಸ್ಟ್ಯಾಂಡ್ ಅಪ್ ಸಿಟ್ಸ್ అల్ల అదే శూటింగ్ నింది అది హీరో ఓడి బర్ బు మనకల్ ఒడ్కొమ్బిటో చెప్పి కిత్ బేరే కడ బిట ಪಾಪ ಅದ್ರ ಸಂಬಂಧ ಹಿರೋಣಿಗಳು ಹುಡ್ಕಾಡತ್ತೀವಿ ಯಾವ ಊರಾಗ ಯಾರು ಹಿರೋಣ ಸಿಗೋಲ್ರು ಅಯ್ಯೋ ನಂಗೂ ಒಳ್ಳೆ ಚಾನ್ಸ್ ಸಿಕ್ತಿ ಊರಾಗೆಲ್ಲ ಹತ್ತಿದ್ರ ನೀ ಹಿರೋಣ ಗತಿ ಕಾಣಾಕತಿ ಹಿರೋಣ ಗತಿ ಕಾಣ್ತಿ ನೋಡು ಅಂತ ಹೇಳಿ ಆದ್ರೆ ಈಗ ಚಾನ್ಸ್ ಸಿಕ್ಕೈತಿ ಅಪ್ಪ ಸಾಹೇಬ್ರ ನಾನು ಅದಕ್ಕೆ ಬಂದ್ರೆ ನಡೀತೈತ್ರಿ ಹಿರೋಣಿಯಾಗಿ ಹಾಗೆಲ್ಲ ಬರೋಕ್ ಆಗೋದಿಲ್ಲ ಅದೇನಾಗತ್ತಂದ್ರೆ ಮೊದಲು ನಾನು ನಿಮ್ನೆಲ್ಲ ಚೆಕ್ಸ್ ಮಾಡ್ಬೇಕಾಗ್ತದೆ ಏನ್ರಿ ಅದು

ಸಸಸ ಏನು ಕಟ್ ಆಗಾಡಿದ್ರಿ ಆಮೇಲೆ ನೀವು ನಡಿಗೆ ಚೆಕ್ ಮಾಡಬೇಕು ಅಲ್ಲ ಏ ಮಾಡ್ರಿ ಮಾಡ್ರಿ ಅದು ಏನಿದೆ ಅಂದ್ರೆ ನಮ್ಮ ಪಿಕ್ಚರ್ ಒಂದು ಫಸ್ಟ್ ನೈಟ್ ಸೀನ್ ಇದೆ ಹಾ ಅದು ನೀವು ಹಾಲು ಕೊಡ್ಬೇಕು ಅದು ಯಾವ ರೀತಿ ಸ್ವಲ್ಪ ತೋರಿಸ್ತೀನಿ ಪಾತ್ರೆ ಬಂದಾಳ ನೀಕಿ ಯಾವ ಹೋಗಿರ್ತಾರನಪ್ಪ ಇದು ಗಂಡುಗೆ ಹಾಲು ಕುಡುದ ಹುನ್ರಿ ಸಾಹೇಬ್ರ ಮತ್ತೆ ಹೆಂಗೆ ಏ ಇದು ಈ ನಮೂನೆ ಆದ್ರೆ ಆಗುದಿಲ್ಲ ಮತ್ತೆ ಹೆಂಗ್ರೀಯಪ್ಪ ಹೆಣ್ಮಕ್ಳು ನಡ್ರಿ ಹೆಂಗೆ ಹೆಂಗೆ ನಡಿಬೇಕ್ರಿ ನಡ್ದ್ಬಿಟ್ರೆ ಸಾಕು ನಾನಾ ಗಣಮಗನ ಮಗನೂ ಬಕ್ಬಾರ್ಲೆ ಬಿದ್ದಿರಬೇಕು ಹ್ಞೂನ್ರಿ ಹಂಗೆ ಮಾಡ್ತೀನಿ ರೀ ಅದು ಹೆಂಗೈತಂದ್ರೆ ಹಂಗಲ್ಲಮ್ಮ ಅದು ಹೆಂಗೆ ರೀ ಅದು ಹೆಂಗಂದ್ರೆ ಹಿಂಗೆ ನಡಿಬೇಕು ಹೆಂಗೆ ಅದ್ಯಾಕ್ರೀಯಪ್ಪ ಹಿಂಗೆ ತೆಗ್ಯೋದು

ನಗುಮುಖದ ದ್ಯಾಮವ್ವ ನಗುಮುಖದ ಇದು ಎಂತಾದ್ರೆ ಬೇರೆ ಬೇರೆ ಪಿಚ್ಚರ್ ಹೆಸರು ಕೇಳಿ ದ್ಯಾಮವ್ ಎಂತ ಕಿರಿಕೆ ಏನಾಯ್ತದ ಎಲ್ಲರೂ ಪಿಚ್ಚರ್ ಹೆಸರು ಇಟ್ಟು ಬಿಟ್ರ ಎಲ್ಲರು ಈಗ ಇಂತ ಹೆಸರು ಇಡ್ರಾರು ಅದಕ್ಕಾಗಿ ಇದೇನ್ ಏನ್ ನಗತಾಳಿಕೆ ನೋಡಕ್ ಬರ್ತಾರ ಅಲ್ಲಿ ನಗತಾ ನಮ್ಮ ಪಿಚ್ಚರ್ ಆಗಿ ಏನಂದ್ರೆ ನಮ್ಮ ಪಿಚ್ಚರ್ ಆಗಿ ಒಟ್ಟೆ ಹೀರೋ ಇಲ್ಲ ಹೀರೋ ಇಲ್ಲ ಎಂಟು ಮಂದಿ ವಿಲನ್ಗಳು ಎಂಟು ಮಂದಿ ಒಬ್ಬಕ್ಕೆ ಹೀರೋಯಿನ್ ಒಬ್ಬಕ್ಕೆ ಹೀರೋಯಿನ್ ಎಂಟು ಮಂದಿ ವಿಲನ್ಗಳು ಆಕಿನ ಎಂಟು ಸಲ ರೇಪ್ ಮಾಡ್ರೆ ಆಕಿನ ನಕ್ಕೊಂತ ಇರ್ಬೇಕು ಹೋಗ್ಲಿ ಇದೆ ಅಂತ ನಿಮ್ಮಂತೀನಿ ಎಂಟು ಮಂದಿ ಕೂಡ ಅಕ್ಕಿನ ಮಾಡಿದ್ರು ಆ ರೇಪ್ ಆಕ್ಯಾನ ಪ ರೇಪ್ ಮಾಡಿದ್ರೆ ಸತ್ ಹೊಕ್ಕಾಳ ಹ್ಞೂ ಅದಕ್ಕೆ ಆಂಬುಲೆನ್ಸ್ ಬಗ್ಲಿನ್ರಿ ಸಿಗ್ತೀವಿ ನಾವು ಮತ್ತೆ ಸರನ್ಯದ ಮತ್ತೆ ಚಲ್ಪ್ನ ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ ಅದ್ರ ಬಗ್ಗೆ ಆದ್ರೆ ಫಸ್ಟ್ ನೀ ಶಾರ್ಟ್ ಮುಗಿದಾಗ ಮಾ ಹಾಂ ಆಕ್ಯಾನ ಬಕು ಏನಂತ ಅವ ಕೆಡಿಸಿ ಹೋದ ಪ್ರಶ್ನೆ ಇದ್ರೊಳಗೆ ಕೆಡಿಸೋದ ಹ್ಞೂ ಪಸ್ಟಿಗೆ ಎಂಟ್ರೆನ್ಸ್ ಎಕ್ಸರೇ ಮುಗ್ಕುಳು ಕೆಡ್ಸೋದ್ ಇಲ್ಲಪ್ಪ ಅವಾಗ ಕೆಡಿಸೋದಕ್ಕೂ ಹೀರೋಣಿ ಏನೂ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಪೂರ್ತಿ ಕ್ಯಾಮ್ರಾ ಕ್ಲೋಸ್ ಅಪ್ ಹೊಯ್ತೀವಿ ಏನೂ ಆಗಿಲ್ಲ ಅಷ್ಟೊಂದು ಒಳಗೆ ಹೋಗ್ಬಿಡೋಕೆ ಮತ್ತೆ ಮತ್ತೊಂದು ಕಾಮಿಡಿ ಬರೋತ್ತೆ ಎರಡನೇದವರು ಏಪ್ ಪಡಕೆ ಬರ್ತಾನೆ ಓಡ್ತಾ ಓಡತಾ ಓಡ್ತಾ ಓಡುತ್ತಾಡ್ತಾ ಕಬ್ಬಿಣ ಆಮೇಲೆ ಮತ್ತಲ್ಲಿ ಅಲ್ಲಿ ಅಂತಳ ಅಕ್ಕಿ ಪಡದ ಎಲ್ಲ ಹೆಂಗ್ರ ಸರಿಸೋದು ಹೊರಗೆ ಬಂದು ಏನೂ ಆಗಿಲ್ಲ ಮತ್ತೊಂದು ಕಾಮಿಡಿಸಿನ್ ಆಕತ್ತದು ಹ್ಞೂನ್ರಿ ಮತ್ತು ಆಕಿ ಓಡ್ತಾಳೆ ಹಾಂ ಮತ್ತೊಬ್ಬರೇ ಪಡಕ್ ಬೇಡ ಅಂತಾನೆ ಹೊಳಿ ಹೊಳೆ ಬಂದ್ಬಿಡ್ತು ಹೊಳೆ ಬಂತು ಹಾಂ ಅವಾಗ ಈ ಮ್ಯೂಸಿಕ್ ಕಂಟಿನ್ಯೂಸ್ ಇರ್ತಾವಾಗ ಓ ಹೋ ಹೋ ಅವಾಗ ಮೂರು ದಿನ ಕೆಡಿಸಿದಾಗ ಆಕೆ ರೋಷ ಆವೇಶ ಜಾಸ್ತಿಯಾಗಿ ದುಃಖದಿಂದ ಜೋರಾಗಿ ನಕ್ಕು ಈಗೂ ನನಗೇನು ಆಗಿಲ್ಲ ಮನ್ಷ್ಯಾಳ್ದಾಳ ದೇವ್ರದಾಳ ಅದಕ್ಕೆ ಸರಿಯಲ್ಲ ಆಗಿದ್ರು ಏನೂ ಆಗಿಲ್ಲ ಅಂತಾಳಲ್ಲ ಆಕೆ ಗೊಬ್ರ

ಏನ ಗಾಲಿ ಸ್ಪೀಡ್ ಇರಬೇಕಾ ಪಾಡ ಪಾಡಪಡದೆಂದ್ರೆ ಏನು ಮಾಡಲಿ ಅಂತ ಪಾಟ್ ಹೇಳಿಬಿಟ್ಟೆ ಸಮಾಧಾನ ಇನ್ನ ಐತ ನಂದ ನಿನ್ನ ಬಂದು ಹೋಗಲಿ ಕಪ್ಪಿ ಮೋಸ ಮಾಡ್ಬೇಕು ಹೇಳು ರಾತ್ರಿ ಪ್ರಾಕ್ಟೀಸ್ ಮಾಡ್ತೀನಿ ಓದ್ಕೊತ್ತು ಎದಕ್ಕೆ ಕಡಿಮಿವು ನಂಗೇನ್ ಮಾಡೋದು ಮತ್ತೆ ನಾನು ಅಪ್ಪ ಅದಕ್ಕೆ ಈ ವೇಷ ಹಾಕಿಕೊಂಡು ಬಂದ್ಯಾ ಓ ಬೋ ಬೋ ಇವರೇಲ್ಲ ಇಂಗ್ಲಿಷ್ ಆಗಿ ಮಾತಾಡ್ತೀನಿ ಈಗ ಎತ್ತಿತ್ಲಾಗ ನೀಟ್ ಅದೇನಿದು ಯುಟ್ರು ನೀ ಇಂಗ್ಲಿಷ್ನೇ ಬಿಡಕತ್ತೆ ಅಂದ್ರೆ ನಾನು ಬಿಡ್ತিনা ನಾನು ಒಂದೊಂದೆ ಹೇಳ್ತೀನಿ फटाफट ಹೇಳಬೇಕು ಏ ಎಕ್ಸ್‌ಕ್ಯೂಸ್ ಮೀ ಪ್ಲೀಸ್ ಊರಲ್ಲಿ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಮಾತಿಗಳ ಇವಾಗ ಕೇಳಿ ಇದೇನಿ ಕೂಲ್ಸ್ ಕಣ್ಣು ಊ ಕೋಟ್ ಕೋಸ್ ಇದು ಟ್ವೈಸ್ ಬಳೆಪಟ್ಟಿ ಚಡಿ ಇದೇನಿದು ಅದು ಅದು હું ಆದೇನ ಇದು ಅರ್ಜೆಂಟ್ ಬೆಲ್ಟಾಸ್ ಇದು ಜಗ್ಬಿಟ್ರು ಕುಲ್ಲಕಸ್ ಇಂಗ್ಲಿಷ್ ನಗ ಎಲ್ಲ ಚಂದ ಕಲ್ತಿಪ್ಪ ನೀನು ನಾ ಟಾಯ್ಸ್ ಬಾರಿ ಚಂದ ಕಡ್ತಿನ ಇದೇನಿಸ್ ಟ್ವೈಸ್ ಟ್ವೈಸ್ ಓ ಬೋ ಬೋ ಬಾರಿ ಆಯ್ತಿ ಇದ ಬೀಚ್ ನೋಡಬಡ ಹೂ ಬೀಚ್ ನೋಡಬಡ

పెళ్ళి పోయేప ననగూ నినికిట్ట ఇంగ్లీష్ ని నేను కల్త బాబాల్ కల్తిని నేను అవుదా ఎల్ హిలు నోడను కన్న మూగా బాయి అల్ల अदर ప్రాబ్లమ్ అది ఎల్ ఇది ఏను ఇద ప్రాబ్లమ్ అది అల్లెన హోబడ జెసిబి జెసిబి హంకిం తో కడవో 40 ఇప్పుడు గేజ్ అంటే ఇలా ನಾನು ಪ್ಯಾಂಟು ಉಲ್ಟಾಕ್ಬಿಟ್ಟೀನಿ ಯಾಕೆ ತೋರ್ಸ ಏನಿನ ಇದೇನಿ ಈ ನಮ್ಮ ಮನೆ ಹಾಕ್ಕೊಂಡಿ ಉಲ್ಟಾ ಗಂಡಸ್ರ ತ್ರಾಸು ನಿಂಗೇನು ಗೊತ್ತಾವೈತಿ ಅದ್ರಾಗ ಜೀನ್ಸ್ ಪ್ಯಾಂಟ್ ಅದಾವ ಹಾಂ ನಮ್ಗೆ ಅರ್ಜೆಂಟ್ ಇದು ಬಂದಿರ್ಬೇಕಾ ಬಂದಿರ್ಬೇಕಾ ಅದ್ರಾಗ ಏನಾಗತ್ತಂದ್ರೆ ಬಟರ್ ಭಾಳ ಟೈಟ್ ಇಟ್ಟಿರ್ತಾರೆ ಅವರು ಹಾಂ ಅದು ಹಿಂಗೆ ಮಾಡಿ ಹಿಂಗ ಮಾಡಿ ಹಿಂಗೆ ಹಿಂಗೆ ಮಾಡಿ ಬಟೆಡೆ ಅಂತ ಹೋಗಿ ಅದಕ್ಕೆ ಅವ್ರಕಿನ್ ಶೇಣೆ ಆಗಿಬಿಟ್ಟಿದೆ ನಾನು ಚಲೋ ಮಾಡಿ ಅದೊಂದು ಕೆಲಸ ಹಿಂದೆ ಜಿಪ್ ಇಟ್ಬಿಟ್ಟಿನೇ ಬಂತ ಕೂಡ ಏನು ವಿಚಾರ ಇಲ್ಲ ಒಂದು ಜಿಪ್ ಜಿಕ್ಬಿಟ್ರೆ ಹಡಿ ಎರಡು ಹತ್ತಿರ

ವರ್ಷ ಒಮ್ಮೆ ಅದಕ್ಕೆ ಅದಕ್ಕ ಆಕಿ ಬಾರ್ಚದಂಗ್ ಹೇಳ್ಬೇಕಪ್ಪ ಅವ ಇದು ಕುದಿರ್ತೀವಲ್ಲ ನೋಡಕ್ಕಿರ್ತಾವು ಅವೇನಿಲ್ಲ ಒಂದು ಐದು ನಿಮಿಷ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಹೋಕ್ಕಾವು ಅದಷ್ಟು ತ್ರಾಸು ಮತ್ತೇನಿಲ್ಲ ಎಲ್ಲ ಕಳ್ಕೊಂಡು ಬೇಡ ಹ್ಞೂ ಎಲ್ಲ ನಿನ್ನ ಬೆನ್ನ ಹತ್ತಿ ಕಲ್ತೀನಿ ಈಗ ಸಣ್ಣಗೆ ನಾಳಿಂದ ನಾನು ಎಲ್ಲ ಹೊಲ್ಸ ಹೊಲ್ಸ್ ಮದ್ವಿ ಕೇಳು ನೀ ನನ್ನ ಮದುವೆ ಹಾಕಿನಂದ್ರ ನಾ ಇಲ್ಲಿಂದ ಹೋಕಿನಿ ಇಲ್ಲಿ ಹೋಗಂಗಿಲ್ಲ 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 ಕೊಟ್ಟು ನಾ ನಿನ್ನ ಮದ್ವೆ ಆಗ್ಬೇಕಾ ಹೌದು ನಾ ನಿನ್ನ ಆಗ್ಬೇಕಾ అక్కదా ఆమె మా బాబా కుడు అప్పటి నడి ఈ తాళి కట్ కట్ నడి బరీనా गंद सोरिया <Anyway> <life>

ದಸರರಿ ಮೆಚ್ಚನ್ನಲಿ ಮರಳಿನವ ಸಜನನಾ ಪರಿನಿರ್ಮಲ ಕಡಯಾಕನ ಸೈತಿನ ಕನ್ಯಾದನ ಚತ್ರವರ್ಷ 13 ಎನ್ನುವ ಚತ್ರವರ್ಷ ಲವದಮಾ

ಅವಿ ನಾನೀಗ ಅಂದ್ಬಿಡ್ತೀನಿ ನಡಿ ಆ ಮಗ ಅಲ್ಲೇ ನಾ ಇಲ್ಲೇ